ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ಕೊಟ್ಟೂರಲ್ಲಿ ತೇರಿದೆ, ಕೊಟ್ಟೂರು ಜಾತ್ರೆ, ಕೊಟ್ಟೂರು ರಥೋತ್ಸವ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವು ಈ ಸತಿ ತೇರಿಗೆ ಹೋಗೋಕ್ಕಾಗಲಿಲ್ಲ, ಅದೇ ಮನೆಯಲ್ಲೇ ಸುಲಭವಾಗಿ ಸರಳವಾಗಿ ಹೇಗೆ ಪೂಜೆ ಮಾಡಿದೆ ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೂ ಕೊಟ್ಟೂರು ದೇವರ ಮಹಿಮೆ, ಆ ಪವಾಡವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತು ಅಂದರೆ ಹನ್ನೆರಡನೇ ತಾರೀಕು ಹನ್ನೆರಡು ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ತಾರು ಕೊಟ್ಟೂರಲ್ಲಿ ತೇರು ನಡೆಯುತ್ತೆ. ಅದು ಯಾವ ಸಮಯದಲ್ಲಿ ನಡೆಯುತ್ತೆ, ಯಾವ ನಕ್ಷತ್ರದಲ್ಲಿ ನಡೆಯುತ್ತೆ ಅಂತ ಹೇಳೋದಾದರೆ, ಯಾವಾಗಲೂ ಕೊಟ್ಟೂರು ತೇರು ಸಾಯಂಕಾಲದಲ್ಲಿ ಮೂಲ ನಕ್ಷತ್ರಕ್ಕೆ ಬೀಳುತ್ತಲ್ವ, ಆ ಟೈಮಲ್ಲೇ ರಥ ಮುಂದಕ್ಕೆ ಹೋಗೋದು. ಆ ಟೈಮಲ್ಲಿ ಆ ಸಮಯದಲ್ಲಿ ಯಾರಾದರೂ ರಥ ಎಳೆದಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಎರಡು ಹೆಜ್ಜೆ ರಥ ಮುಂದಕ್ಕೆ ಹೋಗಿ ವಾಪಸ್ ಅಲ್ಲೇ ನಿಲ್ಲುತ್ತಂತೆ. ಇದು ಆ ದೇವರಲ್ಲಿರುವಂತಹ ದೊಡ್ಡ ಪವಾಡ. ಎಳಿಲಿ ಎಳಿದೇ ಇರಲಿ, ಆ ಟೈಮಲ್ಲಿ ಮೂಲ ನಕ್ಷತ್ರ ಟೈಮಲ್ಲಿ ತೇರು ಅದಾಗಿ ಅದೇ ಮುಂದಕ್ಕೆ ಹೋಗುತ್ತಂತೆ. ಇದು ಒಂದು ಅಲ್ಲಿ ನಂಬಿರ್ತಕ್ಕಂಥ ದೊಡ್ಡ ಪವಾಡ. ಇದು ಆಗಿದೆ ಕೂಡ, ಹೋದ ವರ್ಷವೂ ಆಗಿದೆ ಕೂಡ. ಆದ್ದರಿಂದ ಭಕ್ತಾದಿಗಳು ಅಲ್ಲಿಗೆ ರಥೋತ್ಸವ ನೋಡೋಕ್ಕೆ ತುಂಬ ದೂರ ದೂರ ದೂರದಿಂದನೂ ಸಹ ಬರ್ತಾರೆ. ದಾವಣಗೆರೆ, ಹರಿಹರ, ಶಿವಮೊಗ್ಗ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ, ಧಾರವಾಡ, ಆಮೇಲೆ ಕಾರಟಗಿ, ಕೊಪ್ಪಳ, ಚನ್ನಗಿರಿ ಈ ಕಡೆಯಿಂದ ಈ ರಥೋತ್ಸವನ ನೋಡೋಕ್ಕೆ, ಕಣ್ ತುಂಬಿಸ್ಕೊಳ್ಳೋಕ್ಕೆ ಅಲ್ಲಿಂದ ಪಾದಯಾತ್ರೆ, ಬಸ್ಸಿಗೆ ವೆಹಿಕಲಲ್ಲೆಲ್ಲ ಪಾದಯಾತ್ರೆನ ಮೂರು ದಿನ ನಾಲ್ಕು ದಿನಗಟ್ಟಲೆ ಪಾದಯಾತ್ರೆ ನಡ್ಕೊಂಡು ಅಲ್ಲಿಂದ ಈ ತಂದೆಯ ದರ್ಶನ ಮಾಡೋದಕ್ಕೆ, ರಥೋತ್ಸವ ನೋಡೋದಕ್ಕೆ ಅಲ್ಲಿಂದ ಜನರು ಆಗಮನ ಮಾಡ್ತಾರೆ. ಅವರಿಗೇನು ರೋಡ್ ರೋಡ್ ಮಧ್ಯದಲ್ಲೂ ರೋಡು ನಡುವಂಥರ ಎಲ್ಲ ಕಡೆಯೂ ಊಟದ ವ್ಯವಸ್ಥೆ ಎಲ್ಲ ಕಡೆಯೂ ಇರುತ್ತೆ. ರೋಡ್ ರೋಡಲ್ಲೂ ಕೂಡ ಊಟ ತಿಂಡಿ, ಅವ್ರಿಗೆ ನೀರು, ಕಾಫಿ, ಜ್ಯೂಸ್ ವ್ಯವಸ್ಥೆ ಮಾಡಲಾಗುತ್ತೆ. ಇದ್ರದ್ದು ದೇವರ ಮಹಿಮೆನೇ ಅದು. ಪಾದಯಾತ್ರೆ ನೀವು ಲೈಫಲ್ಲಿ ಏನು ಅಂದ್ಕೊತೀರ, ಆರೋಗ್ಯ, ಮದುವೆ, ಮಕ್ಕಳು ಏನು ಬೇಕು ನಿಮಗೆ, ಐಶ್ವರ್ಯ, ಅಂತಸ್ತು ಏನು ಬೇಕು ಅದು ಕೊಟ್ಟೇ ಕೊಡ್ತಾನೆ ಕೊಟ್ಟೂರಪ್ಪ. ದಾನದಲ್ಲಿ ಎತ್ತಿದ ಕೈ ಕೊಟ್ಟೂರ ಕೊಟ್ಟೂರೇಶ್ವರ ಅಂತ ಹೇಳ್ಬಿಟ್ಟು ನಂಬಿ ಭಕ್ತಾದಿಗಳು ವರ್ಷಾನುಗಟ್ಟಲೆ ಪ್ರತಿ ವರ್ಷ ಐದು ವರ್ಷ ಮೂರು ವರ್ಷ ಅವ್ರು ಎಷ್ಟು ವರ್ಷ ಅಂದ್ಕೊಂಡಿರ್ತಾರೋ ಅಷ್ಟು ವರ್ಷ ಅವ್ರಿಗೆ ಕಾಯಿಲೆ ಇದ್ದು ಕಾಯಿಲೆ ವಾಸಿ ಆದರೆ, ಇಲ್ಲ ಅವ್ರಿಗೇನೋ ಒಂದು ಬೇಡಿಕೆ ಇರುತ್ತೆ, ಅದು ಈಡೇರದೆ ಪ್ರತಿ ವರ್ಷ ಬರ್ತೀನಿ, ಇಲ್ಲ ಮೂರು ವರ್ಷ ಇಷ್ಟು ವರ್ಷ ಅಂತ ಅಂದ್ಕೊಂಡ್ರೆ ಐದು ವರ್ಷ ಅಷ್ಟು ವರ್ಷ ಪಾದಯಾತ್ರೆ ಬರ್ತಾರೆ. ಇಷ್ಟು ನಾನು ಹೇಳ್ದೆ ಅಲ್ವಾ, ಅಷ್ಟು ದೂರದಿಂದನೂ ಬರ್ತಾರೆ. ಹರಿಹರ, ದಾವಣಗೆರೆ, ಹರಪನಹಳ್ಳಿ, ಧಾರವಾಡ, ಕಾರಟಗಿ, ಕೊಪ್ಪಳ ಕಡೆ ಆ ಕಡೆಯಿಂದನೂ ಮೂರು ದಿನ ನಾಲ್ಕು ದಿನಗಟ್ಟಲೆ ಪಾದಯಾತ್ರೆ ಬರ್ತಾರೆ. ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ರೋಡಲ್ಲಿ ಎಲ್ಲ ಮಾಡಲಾಗುತ್ತೆ. ಭಕ್ತಾದಿಗಳು ಅವರೂ ಭಕ್ತಾದಿಗಳೇ, ಭಕ್ತಾದಿಗಳು ಬರುವಂತಹ ರೋಡಲ್ಲೇ ಅವರಿಗೆಲ್ಲ ವ್ಯವಸ್ಥೆಯನ್ನು ನೆರವೇರಿಸ್ತಾರೆ. ಸಾಯಂಕಾಲದಿಂದ ಪಾದಯಾತ್ರೆ ಮಾಡ್ತಾರೆ. ಬೆಳಗ್ಗೆ ಆಗಿಲ್ಲ ಅಂದರೆ ಸ್ವಲ್ಪ ಸುಧಾರಿಸ್ಕೋತಾರೆ, ಮತ್ತೆ ಪಾದಯಾತ್ರೆನ ಮುಂದುವರಿಸ್ತಾರೆ. ಈಗ ಮೇನು ಕೊಟ್ಟೂರು ಯಾಕೆ ಹೆಸರು ಬಂತು ಈ ಕೊಟ್ಟೂರು ಅಂತ ನೋಡೋದಾದರೆ, ಈ ಕೊಟ್ಟೂರು ಬರೋದು ವಿಜಯನಗರ ಜಿಲ್ಲೆಯ ಐತಿಹಾಸಿಕವಾದಂತಹ ಕೊಟ್ಟೂರಿನಲ್ಲಿ ಕೊಟ್ಟೂರೇಶ್ವರ ನೆಲೆ ನೆಲೆಸಿರೋದು. ಇದು ಹದಿನೈದನೇ ಶತಮಾನದ ಪ್ರಸಿದ್ಧ ಪ್ರಸಿದ್ಧವಾದ ವೀರಶೈವ ಸಂತ ಮತ್ತು ಕಾಯಕವಾಗಿ ಕಾಯಕ ಯೋಗಿ ಶಿವನ ಅವತಾರವನ್ನು ತಾಳಿದಂಥ ಕೊಟ್ಟೂರೇಶ್ವರರು. ಇದು ಈ ಯಾಕೆ ಇಲ್ಲಿ ಬಂದು ನೆಲೆಸಿದ್ರು ಅಂತಂದರೆ, ಜಾತಿ ಬೇ ಜಾತಿ ಭೇದವಿಲ್ಲದೆ ಭಕ್ತಿಯ ಮಾರ್ಗವನ್ನು ಜನರಿಗೆ ತಲುಪಿಸೋದಕ್ಕೆ, ಧರ್ಮದ ಮಾರ್ಗದಲ್ಲಿ ಜನರನ್ನು ನಡೆಸೋದಕ್ಕೆ, ಎಲ್ಲರೂ ನಾವೆಲ್ಲರೂ ಒಂದು ಭಕ್ತಿಯಿಂದ ನೆರಬೇಕು, ಧರ್ಮದಿಂದ ನೆರಬೇಕು, ಜಾತಿ ಭೇದ ಅಂತ ಅನ್ನಬಾರ್ದು ಅಂತ ಹೇಳ್ಬಿಟ್ಟು ಕೊಟ್ಟೂರೇಶ್ವರರು ಇಲ್ಲಿ ಬಂದು ನೆಲೆಸಿದ್ದಾರೆ. ಇದು ಇದಕ್ಕೆ ಇನ್ನೊಂದು ಹಿನ್ನೆಲೆ ಕತೆ ಇದೆ. ಆಗಿನ ಕಾಲದಲ್ಲಿ ಅಂದರೆ ಹಿಂದೆ ಪುರಾತನ ಕಾಲದಲ್ಲಿ ಶಿವ ಮತ್ತು ಪಾರ್ವತಿಯರ ಆಜ್ಞೆಯಂತೆ ಒಂದು ವೀರಶೈವರ ರಕ್ಷಣೆ ವೀರಶೈವರ ರಕ್ಷಣೆಗೆ ಸಾಧು ರೂಪದಲ್ಲಿ ಭೂಮಿಗೆ ಬಂದಂಥ ಅಪರೂಪವಾದಂತಹ ವ್ಯಕ್ತಿ ಈ ಕೊಟ್ಟೂರೇಶ್ವರರು. ಅವರು ಪುರಾತನವಾದ ಪವಾಡ ಪುರುಷರು. ಅವರಿಗೆ ಶಿವ ಸಾಕ್ಷಾತ್ ಶಿವಪಾರ್ವತಿಯರೇ ಆಜ್ಞೆ ಮಾಡಿ, ನೀನು ಇಲ್ಲಿ ಜಾತಿ ಭೇದ ಅನ್ನದೇ ಧರ್ಮದ ದಾರಿಯಲ್ಲಿ ನಡೆಸು ಜನಗಳನ್ನು ಅಂತ ಹೇಳ್ಬಿಟ್ಟು ಇಲ್ಲಿ ಅವ್ರನ್ನ ನೆಲೆಸಿರ್ತಕ್ಕಂಥದ್ದು. ಆ ಸ್ವಾಮಿ ಇಲ್ಲಿ ಬಂದು ನೆಲೆಸಿ ಎಲ್ಲ ಪವಾಡಗಳನ್ನು ಮಾಡೋಕ್ಕೆ ಯಾವಾಗ ಶುರು ಮಾಡಿದರು, ಆವಾಗ ಜನರು ಎಲ್ಲ ಜಾತಿ ಭೇದ ಇಲ್ಲದೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಮೂರು ಭಾಗಗಳಾಗಿ ಕೊಟ್ಟೂರಲ್ಲಿ ನಾವು ಮೂರು ದೇವಸ್ಥಾನಗಳಲ್ಲಿ ನೋಡೋ ನೋಡಬೇಕಾಗು ನೋಡ್ಬೋದು. ಬೆಚ್ಚಿನ ಮಠ, ದರ್ಬಾರ್ ಮಠ, ತೊಟ್ಟಿಲು ಮಠ ಅಂತ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಬೆಚ್ಚಿನ ಮಠ ಅಂತಂದರೆ ಈ ಕೊಟ್ಟೂರೇಶ್ವರ ಸ್ವಾಮಿಗಳವರು ಐಕ್ಯರಾದ ಆದಮೇಲೆ ವಿಜಯನಗರ ಸಾಮ್ರಾಜ್ಯದ ಜ ಅವ್ರ ಶೈಲಿಯಲ್ಲಿನೇ ಜೀವಂತವಾಗಿ ಮಠನ ಕಟ್ಟಲಾಗಿ ಅಲ್ಲಿ ಪೂಜೆ ಮಾಡ್ತಾರೆ. ಇನ್ನು ದರ್ಬಾರ್ ಮಠ ಅಂತ ಏನು ಹೇಳಲಾಗುತ್ತೆ, ಅದು ಸ್ವಾಮಿಯವರ ಮೂರ್ತಿ. ಅವ್ರು ಯಾವ ಥರ ಇದ್ದರು, ಮನುಷ್ಯ ರೂಪದಲ್ಲಿ ಇದ್ರಲ್ಲ, ಅದು ಸ್ವಾಮಿ ರೂಪದಲ್ಲಿ ಇದ್ದಾರಲ್ಲ, ಅವತಾರ ರೂಪದಲ್ಲಿ ಇದ್ರಲ್ಲ, ಆ ರೂಪದಲ್ಲಿ ಯಾವ ಥರ ಇದ್ದರು ಆ ಥರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ತೊಟ್ಟಿಲು ಮಠ, ಯಾರಿಗೆ ಮಕ್ಕಳಾಗಲ್ವೋ, ಬಂಜೆತನ ಇದೆಯೋ, ಸಂತಾನ ಪ್ರಾಪ್ತಿಗಾಗಿ ಅವರೇ ಸ್ವತಃ ಒಂದು ತೊಟ್ಟಿಲ ನಿರ್ಮಾಣ ಮಾಡ್ತಾರೆ. ಈ ಯಾರು ಬಂದು ಹೆಣ್ಮಕ್ಳು ಮಕ್ಕಳಾಗ್ಲಾರ್ದವರು ಇಲ್ಲ ಮದುವೆಯಾಗಿ ಹೊಸ್ತ್ರಲ್ಲಿ ಬಂದ್ಬಿಟ್ಟು ಹರಕೆ ಹೊತ್ಕೊಂಡು ಹೋಗ್ಬೋದು. ಇಲ್ಲಿ ನಾನು ಮುಂದಿನ ವರ್ಷ ಬರೋಷ್ಟೊತ್ತಿಗೆ ನನಗೆ ಮಕ್ಕಳಾದರೆ ನಾನು ನಿನಗೆ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ, ಈ ಥರ ಹರಕೆಯನ್ನು ಕಟ್ಟಿ ಮಕ್ಕಳನ್ನು ಮಾಡ್ಕೊನೋ ಮಾಡ್ಕೊಳ್ಳೋದಕ್ಕೋಸ್ಕರನೇ ಇಲ್ಲಿ ತೊಟ್ಟಿಲು ಮಠ ಅಂತ ಅವರು ಸಂಸ್ಥಾಪನೆ ಮಾಡ್ತಾರೆ. ಇದು ಯಾವ ಸಮಯದಲ್ಲಿ ತೇರು ಎಳೆಯುತ್ತೆ ಅಂತ ನೋಡೋದಾದರೆ, ಪ್ರತಿ ವರ್ಷ ಮಾಘ ಮಾಸದಲ್ಲಿ ಇದು ಮೂಲ ನಕ್ಷತ್ರಕ್ಕೆ ಬೀಳುತ್ತೆ. ಸಾಯಂಕಾಲದ ಹೊತ್ತು ಮೂಲ ನಕ್ಷತ್ರಕ್ಕೆ ಬಂದಾಗ ಮಾತ್ರ ಇದು ತೇರನ್ನು ತೇರನ್ನು ಎಳೀತಾರೆ. ಇಲ್ಲಿ ತೇರಿಂದೇ ಒಂದು ದೊಡ್ಡ ಪವಾಡ. ಅದರಲ್ಲೇ ಜನಗಳನ್ನು ಕಣ್ತುಂಬ್ಕೋಬೇಕು ಅಂತಂದ್ಬಿಟ್ಟು ಏನೋ ನಾನಾ ಕಡೆಯಿಂದ ದಾವಣಗೆರೆ, ಹರಿಹರ, ಶಿವಮೊಗ್ಗ, ಧಾರವಾಡ, ಕೊಪ್ಪಳ, ಹರಪನಹಳ್ಳಿ ಈ ಕಡೆಯಿಂದ ಎಲ್ಲ ಜನ ಆಗಮನ ಮಾಡ್ತಾರೆ. ಇದರಲ್ಲಿ ಒಂದು ಹಿನ್ನೆಲೆ ಇದೆ, ಪರಂಪರೆ ಇದೆ. ಯಾ ಯಾಕೆ ಈ ಪರಂಪರೆ ಬಂತು ಅಂದರೆ ಜಾತಿ ಭೇದ ಯಾವುದು ಕಾರಣಕ್ಕೂ ಒಪ್ಪೋದಿಲ್ಲ ಈ ಸ್ವಾಮಿಗಳು. ಅಂದರೆ ಇವು ಅವತಾರ ಪುರುಷರು ಜಾತಿ ಮಾಡಬಾರದು, ಜಾತಿ ಭೇದ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ನಗರದಲ್ಲಿರೋಂಥ ದಲಿತ ಮಹಿಳೆಯರಿಂದ ಗಿಣ್ಣು ತೊಗೊಂಬಂದು ಈ ಸ್ವಾಮಿಗೆ ಅರ್ಪಣೆ ಮಾಡಿ ಆದಮೇಲೆನೇ ರಥ ಮುಂದಕ್ಕೆ ಹೋಗುವಂಥದ್ದು. ಅಲ್ಲಿವರೆಗೂ ರಥ ಮುಂದಕ್ಕೆ ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಯಾಕಂದರೆ ಇಲ್ಲಿ ಭೇದ ಭಾವ ಮಾಡಬಾರ್ದು ಅನ್ನೋದು ಈ ಈ ಸ್ವಾಮಿಯವರು ತಂದಂತಹ ಒಂದು ಕಾಯಕವಾಗಿರುತ್ತದೆ. ಇದಲ್ಲದೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನಸಂಖ್ಯೆಯಲ್ಲಿ ಪಾದಯಾತ್ರೆ ಬರ್ತಾರೆ. ಅವರೊಬ್ಬ ಅವ್ರ ಮನಸ್ಸಲ್ಲಿರೋಂಥ ಕೋರಿಕೆಗಳನ್ನು ಸ್ವಾಮಿ ಹತ್ರ ಇಡ್ತಾರೆ. ಎಲ್ಲರ ಕೋರಿಕೆಗಳನ್ನು ಎಲ್ಲರ ಈಡೇರ ಬ ಎಲ್ಲ ಕೋರಿಕೆಗಳನ್ನು ಸ್ವಾಮಿ ಈಡೇರಿಸ್ತಾರೆ. ಇಲ್ಲಿ ತ್ರಿಕಾಲವಾಗಿ ಪೂಜೆ ನಡೆಯುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಐದು ಸಮಯದಲ್ಲೂ ಪೂಜೆ ನಡೆಯುತ್ತೆ. ಮಕ್ಕಳಾಗಿಲ್ದವರು, ಆರೋಗ್ಯ ಕೆಟ್ಟಿರೋರು ಎಲ್ಲರೂ ತಂದೆ ಹತ್ರ ಬಂದ್ಬಿಟ್ಟು ಕೇಳ್ಕೊಳ್ಳೋದು, ಬೇಡ್ಕೊಳ್ಳೋದು, ಅದು ನೆರವೇರಿದ ನೆರವೇರಿದ್ದಕ್ಕೇ ಪಾದಯಾತ್ರೆಯಿಂದ ಬಂದು ಇಲ್ಲಿ ಸ್ವಾಮಿಗೆ ಅವರು ನಿಷ್ಠೆ, ಶ್ರದ್ಧಾ, ಭಕ್ತಿಯಿಂದ ಸ್ವಾಮಿಯನ್ನು ಕೈ ಮುಗಿದು ಕೋರ್ಕ ಕೋರಿಕೆಯನ್ನು ಈಡೇರಿಸಿ ಈಡೇರಿಸು ತಂದೆ ಅಂತ ಕೇಳ್ಕೊಳ್ಳೋವಂತಹದ್ದು ಈ ಸ್ವಾಮಿಯ ಪವಾಡ. ಮತ್ತು ನೋಡೋದಾದರೆ ಮುಂದೆ ಈ ತೇರಿನ ಬಗ್ಗೆ ಹೇಳೋದಾದರೆ ಇದು ಇದು ಭಾರತದಲ್ಲಿ ಎರಡನೇ ಎತ್ತರದ ತೇರಾಗಿರುತ್ತದೆ. ಇದು ಮೂಲ ನಕ್ಷತ್ರದಲ್ಲಿ ತೇರನ್ನು ಎಳೆಯೋ ಎಳೆಯತಕ್ಕಂಥದ್ದು. ಇದು ಒಂದು ಕಿಲೋಮೀಟ್ರ್ ಅಂದರೆ ಐನೂರು ಮೀಟರ್ ಈ ಕಡೆಯಿಂದ ಹೋಗಿ ಅಲ್ಲಿ ಸಣ್ಣ ಪಾದದಿಂದ ಮತ್ತೆ ಐನೂರು ಮೀಟ್ರ್ ಈ ಕಡೆ, ಅಂದರೆ ಟೋಟಲ್ ಒಂದು ಕಿಲೋಮೀಟರ್ ತೇರನ್ನು ಎಳೆಯಲಾಗುತ್ತೆ. ಇದನ್ನು ನೋಡೋಕ್ಕೆ ಕೋಟ್ಯಾಂತರದಿಂದ ಕೋಟ್ಯಾಂತರ ಭಕ್ತರು ಭವ್ಯ ಪಾದಯಾತ್ರೆಯಿಂದ ಆಗಮನ ಮಾಡಲಾಗುತ್ತದೆ. ಕೊಟ್ಟೂರಿನ ಕೊಟ್ಟೂರಿನಲ್ಲಿ ನೆಲೆಸಿರ್ತಕ್ಕಂಥ ವೀರಶೈವ ಸಂತ ಮತ್ತು ಕಾಯಕವಾಗಿ ಶಿವನನ್ನು ಶಿವನ ಅವತಾರ ಅಂತಲೇ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಇದು ವೀರಶೈವರ ರಕ್ಷಣೆಗಾಗಿ ಸಾಧು ಸಂತ ಸಾಧು ಸಂತನ ರೂಪದಲ್ಲಿ ಧರೆಗಿಳಿದು ಬಂದು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾನೆ ಕೊಟ್ಟೂರೇಶ್ವರ ಕೊಟ್ಟೂರಪ್ಪ ಅಂತ ಹೇಳಿ ಇಲ್ಲಿನ ನಮ್ಮ ಭಕ್ತಾದಿಗಳು ನಂಬಿಕೆ ನಂಬಿಕೆಯನ್ನು ಇಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಅನಿಸಿದೆ, ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಕೊಟ್ಟೂರೇಶ್ವರ ಒಳ್ಳೇದು ಮಾಡಲಿ. ಧನ್ಯವಾದಗಳು.